ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಬುಧವಾರದ ದಿನಗಳಂದು ದ್ವಾದಶ ರಾಶಿಗಳ ಫಲಾನುಫಲ ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ ಸ್ನೇಹಿತರೆ. ಹಾಗೆ ವಿಶೇಷವಾಗಿ ಇವತ್ತು ಪಂಚಾಂಗ, ತದನಂತರ ನಮ್ಮ ವಿಡಿಯೋದ ಕೊನೆಯಲ್ಲಿ ಯಾರ್ಯಾರಿಗೆ ಈ ಬುಧನ ಸಮಸ್ಯೆ ಕಾಡುತ್ತಾ ಇದೆ ಜಾತಕದಲ್ಲಿ, ಬಂಧು ಬಾಂಧವರಲ್ಲಿ ಮನಸ್ತಾಪಗಳು ಜಾಸ್ತಿ ಬರ್ತಾ ಇದೆ, ಹಾಗೆ ವ್ಯವಹಾರದಲ್ಲೂ ಸಮಸ್ಯೆ ಬರ್ತಾ ಇದೆ, ಯಾರಿಗೆ ಬುದ್ಧಿ ಮಾಂದ್ಯತೆ ಜಾಸ್ತಿ ಇದೆ, ಹಾಗೆ ಯಾರಿಗೆ ಈ ಬುಧನ ದೋಷ ಜಾತಕದಲ್ಲಿ ಕಾಡ್ತಾ ಇದೆ ಅಂತಕ್ಕಂಥವ್ರಿಗೆ ಅತ್ಯಂತ ಸರಳವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಜಾತಕ ಕೊಡೆಯ ಕೊನೆಯವರೆಗೂ ಕೂಡ ವಿಡಿಯೋವನ್ನು ನೋಡೋದು ಮಿಸ್ ಮಾಡ್ಕೋಬೇಡಿ. ನೋಡೋಣ ಬುಧವಾರದ ದಿನ ಯಾವ ರೀತಿ ಇದೆ, ಯಾವ ಒಂದು ಪ ಪಂಚಾಂಗದ ರೀತಿಯಲ್ಲಿ ಯಾವ ರೀತಿ ಇದೆ ಅಂತಕ್ಕಂಥದ್ದು ತಿಳ್ಕೊಳ್ಳೋಣ. ಇವತ್ತು ಬುಧವಾರ ಏಕಾದಶಿ ತಿಥಿ ಇರ್ತಕ್ಕಂಥದ್ದು. ಬಹಳ ಬುಧನ ಮಹತ್ವ ಇದ್ದಾಗ ಬಹಳ ವಿಶೇಷವಾಗಿ ಭಗವಾನ್ ಮಹಾದೇವ ವಾಸುದೇವರನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಮಹಾಕೃಷ್ಣನನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ವೆಂಕಟೇಶ್ವರನ ಯಾವ ಹಲವಾರು ನಾಮಗಳ ಕಳೆದ್ರು ಕೂಡ ಏಕಾದಶಿ ವ್ರತ ಬಹಳ ವಿಶೇಷವಾಗಿ ವೆಂಕಟೇಶ್ವರ ಆರಾಧನೆಗೆ ಅತ್ಯುತ್ತಮ ಮಹತ್ವ ಪೂರ್ಣವಾಗಿರ್ತಕ್ಕಂಥ ತಿಥಿ ಕೂಡ. ಹಾಗೆ ಆರೋಗ್ಯ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ಪುರಾಣಗಳ ಸಾಂಕೇತಿಕವಾಗಿ ಏಕಾದಶಿಯ ವ್ರತದ ಮಹತ್ವ. ಯಾರು ವಿಷ್ಣುವಿನ ಸಾನ್ನಿಧ್ಯವನ್ನು ಬಯಸ್ತೀರೋ ಏಕಾದಶಿ ವ್ರತವನ್ನು ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನು ಸದೃಢವಾಗಿಟ್ಕೊಳ್ಳಿ, ನಿಮ್ಮ ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ಳಿ. ಖಂಡಿತ ನಿಮಗೆ ಆ ಮಹಾನ್ ವಿಷ್ಣುವಿನ ಒಂದು ಅನುಗ್ರಹ ಪ್ರಾಪ್ತಿಯಾಗ್ತದೆ. ಶುಕ್ಲ ಪಕ್ಷ ಇರ್ತಕ್ಕಂಥದ್ದು, ಶುಭ ಯೋಗ ಇರ್ತಕ್ಕಂಥ ದಿನ, ವಾಣಿಜ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ನೋಡಿ, ಅನುರಾಧ ನಕ್ಷತ್ರ ಅಂದ ಅಂದಾಗ ಅನುರಾಧ ಆದ ಮೇಲೆ ಯಶಸ್ಸು. ನೀವು ಅಷ್ಟೇ ಏಕಾದಶಿ ವ್ರತಪೂರ್ಣ ಆದ ಮೇಲೆ ಯಶಸ್ಸು ಸಿಗ್ತಕ್ಕಂಥದ್ದು ಬಹಳ ಮಹತ್ವದ ದಿನ ಕೂಡ ಇವತ್ತು. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಎರಡು ಗಂಟೆ ನಾಲ್ಕು ನಿಮಿಷದವರೆಗೂ, ಯಮಗಂಟಕ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೂ, ಹಾಗೆ ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷ ಮಧ್ಯಾಹ್ನದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ನಾವು ವೀಕ್ಷಣೆಯನ್ನು ಮಾಡೋದಾದ್ರೆ ಕಾಲ ಐದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಆರು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಅನುರಾಧ ನಕ್ಷತ್ರ, ಅಂದರೆ ಅನುರಾಧ ನಕ್ಷತ್ರಕ್ಕೆ ಅಧಿಪತಿ ಬಂದು ಶನಿ.
ಇವತ್ತಿನ ದಿನ ಶನಿಯ ಮಹತ್ವ ಇರ್ತಕ್ಕಂಥದ್ದು ಕೂಡ. ವೃಶ್ಚಿಕ ರಾಶಿಯಲ್ಲಿ ಚಂದ್ರ ಅಷ್ಟಮ ಭಾವದಲ್ಲಿ ನೀಚನಾಗಿ ಕೂತಿದ್ದಾನೆ. ಅದು ಶನಿಯ ನಕ್ಷತ್ರದಲ್ಲಿ ಕೂತಿರ್ತಕ್ಕಂಥದ್ದು. ನೋಡೋಣ ಯಾವ ರಾಶಿಯವರಿಗೆ ಉತ್ತಮ ಫಲಪ್ರಾಪ್ತಿಯಾಗುತ್ತೆ. ಮೊದಲು ಮೇಷರಾಶಿಯವ್ರನ್ನ ಫಲಾಫಲ ತಗೊಳ್ಳೋಣ. ಮೇಷರಾಶಿಯವರಿಗೆ ನೋಡಿ, ನಿಜವಾಗ್ಲೂ ಒಂದು ರೀತಿಯಾಗಿ ಕಷ್ಟ ನಷ್ಟಗಳು ಇದ್ರೂ ಸಹಿತ ಒಂದು ರೀತಿಯಾಗಿ ಲಾಭ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ನಿಧಾನ ಮಂದಗತಿ, ಅಷ್ಟಮ ಭಾವ ಒಂದಲ್ಲ ಒಂದು ಸಂಕಷ್ಟವನ್ನು ತಂದ್ಕೊಡುತ್ತೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಆದರೂ ಸಹಿತ ಹನ್ನೊಂದು ಎಂಟು ಹನ್ನೊಂದರ ಫಲ ಜಾಸ್ತಿ ಆಗ್ತದೆ. ಎಂಟು ಹನ್ನೊಂದರ ಫಲ ಅಂದರೆ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಭೂಮಿಯಿಂದ ಲಾಭ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಮ್ಯಾಕ್ಸಿಮಮ್ ಇವತ್ತು ಲಾಭದ ದಿನ ಕೂಡ ಆಗುತ್ತೆ. ಹಾಗೆ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮಂದಗತಿ ಅಷ್ಟೇ. ಆ ಮಂದಗತಿಗೋಸ್ಕರ ನೀವು ಮಾಡ್ತಕ್ಕಂಥದ್ದು ನಿಮ್ಮ ಬಹಳ ವಿಶೇಷವಾಗಿ ಶಿವನನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳಲ್ಲೊಂದು ಸಹಿತ. ಮೇಷರಾಶಿಯಲ್ಲಿದ್ದೀರೋ ಆ ಮೇಷರಾಶಿಯವರು ಶಿವನ ಪ್ರಾರ್ಥನೆಯಿಂದ ಅತ್ಯದ್ಭುತವಾಗಿ ಲಾಭ, ಭೂಮಿಯಿಂದ ಲಾಭ, ಎಲ್ಲ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಮನಸ್ಥಿತಿ ಸದೃಢಗೋಸ್ಕರ ಶಿವನ ಪ್ರಾರ್ಥನೆ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ. ಹಾಗೆ ವೃಷಭ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ವೃಷಭ ರಾಶಿಯವರಿಗೆ ಮೊದಲ ವಿಚಾರ ನಾವು ತಗೊಂಡಾಗ ಸಾಂಸಾರಿಕ ಜೀವನದ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ಳಿ. ಬಿಸ್ನೆಸ್ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲಗಳು ಅಂತ ಕೂಡ ನೋಡಿದ್ವಿ, ಮಂದಗತಿಯ ಚಾಲನೆ ಅಂತ ನೋಡಿದ್ವಿ. ಆದರೆ ನಿಮ್ಮ ಅಧಿಕಾರದಲ್ಲಿ ಹೆಚ್ಚುವರಿಯಾಗಿರ್ತಕ್ಕಂಥ ಒತ್ತಡದ ವಾತಾವರಣ ಇರ್ತಕ್ಕಂಥ ಸಮಯ ಅಂದರೆ ಮ್ಯಾಕ್ಸಿಮಮ್ ನೋಡಿ, ನೀವೊಂದು ಒಳ್ಳೆ ಪೋಸ್ಟಲ್ಲಿ ಇದ್ದೀರಿ ಅಂದರೆ ಅಥಾರಿಟಿ ಪೋಸ್ಟಲ್ಲಿ ಇದ್ದೀರಿ ಅಂದಾಗ, ಟೀಮ್ ಲೀಡ್ ಮಾಡ್ತಕ್ಕಂಥ ಒಂದು ಪೋಸ್ಟಲ್ಲಿ ಇದ್ದೀರಿ ಅಂದಾಗ, ನೀವು ಎಮ್ ಡಿ ಆಗಿದ್ದೀರಿ ಆ ಒಂದು ಸಂಸ್ಥೆಗೆ ಎಂದಾಗ ನಿಮಗೆ ಇವತ್ತಿನ ಪ್ರೆಷರ್ ಜಾಸ್ತಿ ಆಗ್ತಾ ಬರುತ್ತೆ. ಆ ಪ್ರೆಷರ್ ಕಡಿಮೆ ಮಾಡಲಿಕ್ಕೋಸ್ಕರ ನೀವು ಸಹಿತ ಶಿವನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಕೆಲಸದಲ್ಲಿ ಸ್ವಲ್ಪ ಹೆಚ್ಚುವರಿ ಒತ್ತಡ ಇರುತ್ತೆ, ಆದರೂ ಸಹಿತ ನಿಧಾನ ಪ್ರಧಾನ ಅಂತ ನೋಡಿದ್ವಿ. ಆ ಪ್ರಧಾನ ನಿಮಗೆ ಕೊನೆಯಲ್ಲಿ ಲಭ್ಯ ಆಗ್ತದೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ನೋಡಿ, ಮಿಥುನ ರಾಶಿಯವ್ರಿಗೆ ಕೆಲಸದಲ್ಲಿ ಸ್ವಲ್ಪ ವಿಳಂಬತೆ ಅಂತ ನೋಡಿದ್ವಿ, ಚೂರು ವಿಳಂಬವನ್ನ ತೋರಿಸ್ತಕ್ಕಂಥ ಸನ್ನಿವೇಶ. ಹಾಗೆ ಆ ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತೀರಿ. ಬಿಸ್ನೆಸ್ಸಲ್ಲೂ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದಾರೋ ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆ, ಸಹಾಯ ಹಸ್ತದ ಕೊರತೆ, ದೇವರ ಆಶೀರ್ವಾದ ಕೊರತೆ ಅಂತ ನೋಡಿದ್ವಿ. ಆ ದೇವರ ಆಶೀರ್ವಾದ ಪ್ರಾಪ್ತಿಗೋಸ್ಕರ ಯಾರು ಮಿಥುನ ರಾಶಿಯಲ್ಲಿದ್ದರೋ ಶಿವನ ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇಲ್ಲಾಂದ್ರೆ ಮಂದಗತಿಯ ಚಾಲನೆಯಿಂದ ಅವಕಾಶಗಳಿಂದ ವಂಚಿತವಾಗ್ತಕ್ಕಂಥ ದಿನ ಕೂಡ ಆಗುತ್ತೆ.
ಯಾರು ಕರ್ಕಾಟಕ ರಾಶಿಯಲ್ಲಿ ಇವತ್ತಿನ ದಿನ ಇದ್ದೀರೋ ನೋಡಿ, ಕರ್ಕಾಟಕ ರಾಶಿಯವರಿಗೆ ಚೂರು ಎಚ್ಚರಿಕೆಯ ಕಾಲ. ಹಣದ ವಿಚಾರವಾಗಿ ಎಚ್ಚರಿಕೆ, ಹಾಗೆ ಕೆಲಸದ ವಿಚಾರವಾಗಿ ಎಚ್ಚರಿಕೆ, ಸ್ವಲ್ಪ ಬಿಸ್ನೆಸ್ಸು ಕೂಡ ಡಲ್ ಇರ್ತಕ್ಕಂಥ ಸಮಯ, ನಿಧಾನ ಮಂದಗತಿಯಲ್ಲಿ ಚಾಲನೆ ನಡೀತದೆ. ನೋಡಿ, ಒಂದು ವಿಚಾರ, ನಿಮ್ಮ ಮನಸ್ಥಿತಿ ತುಂಬ ವಿಕೋಪತೆಯಿಂದ ಇರ್ತಕ್ಕಂಥ ಒಂದು ಸ್ಥಿತಿಗತಿಗಳನ್ನು ತೋರಿಸುತ್ತೆ. ಯಾರು ಕರ್ಕಾಟಕ ರಾಶಿಯಲ್ಲಿದ್ದೀರೋ ಸಮಾಧಾನದ ವರ್ತನೆ ಇವತ್ತಿನ ದಿನ ಬಹಳ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗ್ತದೆ. ಯಾರ್ಯಾರು ಕರ್ಕಾಟಕ ರಾಶಿಯಲ್ಲಿದ್ದರೋ ಕಂಪಲ್ಸರಿ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಹಾಗೆ ಅಲ್ಲಿ ಹಾಲಿನ ಅಭಿಷೇಕವನ್ನು ನೋಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಒಂದಷ್ಟು ಚಿಟಿಕೆ ಅರಿಶಿಣವನ್ನು ಹಾಕ್ಕೊಂಡು ಸ್ನಾನ ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಈ ಮಂತ್ರ ಖಂಡಿತವಾಗಿ ನಿಮ್ಮನ್ನು ಕಾಪಾಡುತ್ತೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಇವತ್ತಿನ ದಿನ ಭೂಮಿಯ ವಿಚಾರವಾಗಿ ಅಥವಾ ತಾಯಿಯ ವಿಚಾರವಾಗಿರ್ಬೋದು, ಅಥವಾ ನೋಡಿ ನಿಮ್ಮ ಮನಸ್ಥಿತಿ ವಿಚಾರದಲ್ಲಾಗಿರ್ಬೋದು, ಇವೆಲ್ಲ ವಿಚಾರಗಳಲ್ಲಿ ಒಂಚೂರು ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ತೋರಿಸ್ತಾ ಇದೆ. ಚೂರು ನಷ್ಟದ ಭಾವ ಈ ಸಿಂಹರಾಶಿಯವರಿಗೆ ತೋರಿಸ್ತಕ್ಕಂಥ ಕೆಲಸ ಮಾಡುತ್ತೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ಳಿ. ಮನಸ್ಥಿತಿ ಅತಿ ಉತ್ತಮವಾಗಿರ್ತಕ್ಕಂಥ ಮನಸ್ಥಿತಿ ಆಗಲ್ಲ. ಬಿಸ್ನೆಸ್ಸಲ್ಲಿ ಸಾಧಾರಣವಾಗಿರೋದ್ರಿಂದ ನೀವು ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಮಾನಸಿಕ ಚಿಂತನೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಇವತ್ತು ರಿಮೋಟ್ ಆಗಿ ಚಂಚಲವಾಗಿರ್ತಕ್ಕಂಥ ಮನಸ್ಸು, ಹಾರಾಡ್ತಕ್ಕಂಥ ಮನಸ್ಸು ಕೂಡ ನಾವು ನೋಡ್ತೀವಿ. ಯಾರು ಸಿಂಹರಾಶಿಯಲ್ಲಿದ್ದೀರೋ ಸ್ವಲ್ಪ ಈ ರೀತಿಯಾದಂಥ ಗುಣಗಳಿಗೋಸ್ಕರ ಸಾಧ್ಯವಾದರೆ ನೀವು ಮಾಡ್ತಕ್ಕಂಥ ಕೆಲಸ ಲಕ್ಷ್ಮೀ ವೆಂಕಟೇಶ್ವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ನಷ್ಟದ ದಿನ, ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ನೋಡ್ಕೊಂಬರೋಣ. ನೋಡಿ, ಕನ್ಯಾ ರಾಶಿಯವ್ರಿಗೆ ಕೆಲಸದ ವಿಚಾರವಾಗಿ ನಿಧಾನ ಆದರೂ ಕೂಡ ಪ್ರಧಾನವಾದಂಥ ಪ್ರಾಪ್ತಿ ಅಂತ ನೋಡಿದ್ವಿ. ಮ್ಯಾಕ್ಸಿಮಮ್ ನಿಮ್ಮ ಅಟೆಂಪ್ಟ್ಸ್ ಇವತ್ತು ಸೆವೆರಲ್ ಅಟೆಂಪ್ಟ್ಸ್ ಆಗಬೇಕಾಗುತ್ತೆ. ಯಾವುದೇ ವಿಚಾರಕ್ಕೋಸ್ಕರ ಹಲವಾರು ಬಾರಿಯ ಪ್ರಾ ಅಂದರೆ ಪ್ರಯತ್ನ ಅಂತ ನೋಡಿ. ಯಾರು ಕನ್ಯಾ ರಾಶಿಯಲ್ಲಿದ್ದರ ಒಟ್ಟಾರೆಯಾಗಿ ಲಾಭ ಇದೆ, ನನಗೇನೂ ಆಗ್ತಾ ಇಲ್ಲಪ್ಪ ಇವತ್ತು ಅಂತಕ್ಕಂತೂ ಹಾಗೇ ನಿಮ್ಮ ಒಂದು ಅಸಡ್ಡೆಯನ್ನು ಮಾಡಿದ್ರೆ ಯಾರು ಕನ್ಯಾ ರಾಶಿಯಲ್ಲಿದ್ದರೋ ಸ್ವಲ್ಪ ಮಟ್ಟಿಗೆ ವಿಳಂಬತೆ ಅಂತ ನೋಡಿದ್ವಿ. ವಿಳಂಬತೆ ಅಂದರೆ ಆ ಕೆಲಸದಲ್ಲಿ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಒಂದು ವಿಚಾರ, ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ನಿಮ್ಮ ಪ್ರಯತ್ನ ದ್ವಿಗುಣವಾಗಿಗೊಳಿಸಿದಾಗ ಆ ಪ್ರಯತ್ನದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಯಶಸ್ಸು ಪ್ರಾಪ್ತಿಯಾಗುತ್ತೆ. ಇದಕ್ಕೋಸ್ಕರ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಗಾಯತ್ರಿ ಮಂತ್ರವನ್ನು ಜಪ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ.
ತುಲಾರಾಶಿಯ ಈ ದಿನದ ಫಲಾಫಲ ಮ್ಯಾಕ್ಸಿಮಮ್ ತುಲಾರಾಶಿಗೆ ಧನಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಇವತ್ತಿನ ದಿನ ವಿಶೇಷವಾಗಿರ್ತಕ್ಕಂಥ ಧನಪ್ರಾಪ್ತಿ, ಹಾಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು, ಹಾಗೆ ವ್ಯವಹಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠಾ ದಿನ ಕೂಡ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಪ್ರಧಾನವಾಗಿ ನೀವು ಇವತ್ತು ಎಲ್ಲರಿಗೂ ಕೂಡ ಒಂದೇ ರೀತಿಯಾದಂಥ ಮನಸ್ಥಿತಿಯನ್ನು ತೋರಿಸ್ತಕ್ಕಂಥ ಗುಣಧರ್ಮ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಯಾರು ವೃಶ್ಚಿಕ ರಾಶಿಯಲ್ಲಿ, ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಶನಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಶಂ ಶನೇಶ್ಚರಾಯ ನಮಃ, ಓಂ ಶಂ ಶನೇಶ್ಚರಾಯ ನಮಃ. ಯಾರು ತುಲಾರಾಶಿಯಲ್ಲಿದ್ದರೋ ಈ ಮಂತ್ರ ಪಠಣೆಯನ್ನು ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೇದಾಗ್ಬಿಡುತ್ತೆ. ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ವೃಶ್ಚಿಕ ರಾಶಿಯವರಿಗೆ ಅಸೂಯ ಮನೋಭಾವ ಬುದ್ಧಿ, ಹಾಗೆ ವೃಶ್ಚಿಕ ರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂಥದ್ದಿರುತ್ತೆ. ಸೋಂಬೇರಿತನ, ಅವಕಾಶಗಳಿಂದ ವಂಚಿತ, ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು. ಶಿವನ ಅಷ್ಟೋತ್ತರ, ಶಿವನಿಗೆ ಬಿಲ್ವಾರ್ಚನೆಯನ್ನು ಮಾಡ್ತಕ್ಕಂಥದ್ದು ಕೆಲಸ ಮಾಡಿ. ಇಲ್ಲಾಂದರೆ ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸೋಂಬೇರಿತನದಿಂದ ಅವಕಾಶಗಳಿಂದ ವಂಚಿತ ಸಹಿತ ನೀವು ಯಾವುದೇ ಕೆಲಸ ಮಾಡೋಕ್ಕೂ ಮೂಡೇ ಬರೋದಿಲ್ಲ ಇವತ್ತು. ಹಾಗೆ ಸಾಧ್ಯವಾದಷ್ಟು ನೀವು ಆಕ್ಟಿವ್ ಆಗಿರ್ತಕ್ಕಂಥ ಕೆಲಸ ಮಾಡ್ಕೋಬೇಕು. ಯಾರು ಈ ರೀತಿಯಾದಂಥ ಸೋಂಬೇರಿತನ ಎದುರಿಸ್ತಿದ್ದೀರೋ ನೋಡಿ, ಶುದ್ಧ ಚಂದನದ ಅಂದರೆ ಕುಂಕುಮ ಅಂತ ನೋಡಿ, ಈ ಶುದ್ಧ ಕುಂಕುಮವನ್ನು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಮೂರು ಚಿಟಿಕೆಯಷ್ಟು ಹಾಕ್ಕೊಂಡು ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಈ ರೀತಿಯಾದಂಥ ನ್ಯೂನ್ಯತೆಗಳು ದೂರ ಆಗುತ್ತೆ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡ್ಕೊಂಬರೋಣ. ಧನುರಾಶಿಯವ್ರಿಗೆ ನೋಡಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮದ ಕಾಲ ಅಲ್ಲ. ಆರೋಗ್ಯದ ವಿಚಾರವಾಗಿರ್ಬೋದು, ಅಥವಾ ಪ್ರಯತ್ನದ ಯಾವುದೇ ಒಂದು ವಿಚಾರದ ಪ್ರಯತ್ನ ಆಗಿರ್ಬೋದು, ಭೂಮಿಯ ವಿಚಾರದ ಪ್ರಯತ್ನ ಆಗಿರ್ಬೋದು, ತಾಯಿಯ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸ್ಕೊಳ್ಳಿ. ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ಚಿಕ್ಕಪ್ಪ ದೊಡ್ಡಪ್ಪ ಈ ರೀತಿಯಾದಂಥ ಯಾರ ಜೊತೆಗೂ ಕೂಡ ಅಣ್ಣ ತಮ್ಮರ ವಿಚಾರದಲ್ಲೂ ಸಹಿತ, ಸಿಬ್ಲಿಂಗ್ಸ್ ಅಂತ ನೋಡಿದ್ವಿ, ಆ ನೆರೆಹೊರೆಯೊಟ್ಟಿಗೆ ಸಹಿತ ಖಂಡಿತ ಯಾವುದೇ ತಂಟೆ ತಕರಾರು ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಇಲ್ಲಾಂದರೆ ನೀವಾಗಿ ನೀವೇ ಸಮಸ್ಯೆಯನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ನೀವು ಮಾಡ್ತಕ್ಕಂಥದ್ದು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಬಡವರಿಗೆ ಸ್ವಲ್ಪ ಅಕ್ಕಿಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಯಾರ್ಯಾರು ಈ ಧನುರಾಶಿಯಲ್ಲಿದ್ದಿರೋ ಅವರೆಲ್ಲ ಕೂಡ. ಹಾಗೆ makara rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ? ಖಂಡಿತ ಮಕರ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಲಾಭದ ದಿನ ಕೂಡ.
ಬಿಸ್ನೆಸ್ಸಲ್ಲಿ ಲಾಭ ನೋಡ್ತೀರಿ, ಹಾಗೆ ಕೆಲಸದಲ್ಲಿ ಲಾಭ ನೋಡ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಚಾರದಿಂದ ಲಾಭ ನಿಧಾನ ಆದರೂ ಕೂಡ ಪ್ರಧಾನವಾಗಿ ಲಾಭದ ದಿನ ಕೂಡ ಆಗುತ್ತೆ. ಉತ್ತಮ ಲಾಭಕ್ಕೋಸ್ಕರ ಓಂ ಶಂ ಶನೇಶ್ಚರಾಯ ಸ್ವಾಹ, ಓಂ ಶಂ ಶನೇಶ್ಚರಾಯ ಸ್ವಾಹ, ಓಂ ಶಂ ಶನೇಶ್ಚರಾಯ ಸ್ವಾಹ. ಖಂಡಿತ ಮಕರ ರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ದಿನ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡ್ಕೊಂಬರೋಣ. ಕುಂಭರಾಶಿಯವ್ರಿಗೂ ಸಹಿತ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠಾ ದಿನ. ಯಾವುದೇ ಕಾರಣಕ್ಕೂ ಸುಮ್ಮನೆ ಅಂತೂ ಕೂರೋದೇ ಇಲ್ಲ ನೀವಿವತ್ತು. ನೀವು ಬರೀ ಕೆಲಸದಲ್ಲೇ ಪ್ರವೃತ್ತಿ, ಕೆಲಸದಲ್ಲೇ ತಲ್ಲೀನ ಆಗ್ತಕ್ಕಂಥ ದಿನ ಕೂಡ. ಯಾರ್ಯಾರು ಕುಂಭರಾಶಿಯಲ್ಲಿದ್ದರೋ ಒಂದು ವಿಚಾರ ಎಚ್ಚರಿಕೆ ವಹಿಸ್ಕೊಳ್ಳಿ, ವೈವಾಹಿಕ ಜೀವನದಲ್ಲಿ ಡಿಫರೆನ್ಸ್ ಬರ್ದಂಗೆ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಏನಾದರೂ ನೀವು ಇವತ್ತು ಆ ರೀತಿಯಾದಂಥ ಮನಸ್ತಾಪಗಳನ್ನು ಮಾಡಿಕೊಂಡ್ರೆ ಖಂಡಿತ ಪರಮಾತ್ಮನಿಂದಲೂ ಸಾಧ್ಯವಿಲ್ಲ, ಬೇರ್ಪಡುವಿಕೆ ಜಾಸ್ತಿ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ರಾಜಯೋಗದ ದಿನ, ಆದರೆ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ನಿಷ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗುತ್ತೆ. ಅದಕ್ಕೋಸ್ಕರ ನೀವು ಶಿವನಿಗೆ ಬಿಲ್ವಪತ್ರ ಅರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಕೊನೆಯದಾಗಿ ಮೀನರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತಾ ನೋಡ್ಕೊಂಬರೋಣ. ನೋಡಿ, ಮೀನರಾಶಿಯವರಿಗೆ ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಲಭ್ಯ ಅಂತ ನೋಡಿದ್ವಿ. ಆ ದೂರ ಪ್ರಯಾಣದಲ್ಲೂ ಸಹಿತವಾಗಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಇದೆ. ಜೊತೆ ಜೊತೆಗೆ ವಿಳಂಬತೆ ಕೂಡ ತೋರಿಸ್ತಾ ಇಂಪಾರ್ಟೆಂಟ್ ಕೆಲಸ ಇತ್ತು, ಆ ಇಂಪಾರ್ಟೆಂಟ್ ಕೆಲಸ ಕೂಡ ಸಮಸ್ಯೆ ಮಾಡ್ತಕ್ಕಂಥ ಸನ್ನಿವೇಶ. ಹಣದ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ವ್ಯಾಪಾರದಲ್ಲಿ ಕೊಂಚ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಇನರ್ಷಿಯಾ, ಆರೋಗ್ಯದ ವಿಚಾರವಾಗೂ ಕೂಡ ಎಚ್ಚರಿಕೆ. ಮೀನರಾಶಿಯವ್ರಿಗೆ ಈ ರೀತಿ ಅಂತ ಎಲ್ಲ ಸಮಸ್ಯೆಗಳಿಂದ ದೂರ ಆಗಬೇಕು ಅಂದರೆ ಈ ಅಂಗಕ ಅಂಗವಿಕಲರಿಗೆ ಪೂರಿ ಸಾಗು ಕೊಡಿಸ್ತಕ್ಕಂಥ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ಸಮಸ್ಯೆಯಿಂದ ದೂರ ಆಗ್ತೀರಿ. ಇಷ್ಟು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ನಿಮ್ಮ ಜಾತಕದಲ್ಲಿ ಬುಧ ಸಮಸ್ಯೆ ಇದೆ ಗುರುಗಳೇ, ಏನು ಮಾಡೋಣ? ಎಲ್ಲ ಪರಿಹಾರ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇದ್ದಾರೆ ಗುರುಗಳೇ. ನೋಡಿ, ಬಹಳ ಸರಳವಾಗಿ ಬುಧ ಸಮಸ್ಯೆ ಇದ್ದಾಗ ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟ ಆಗ್ಬೋದು, ಅಥವಾ ನಿಮ್ಮ ಬುದ್ಧಿ ಮಾಂದ್ಯತೆ ಅಂತ ನೋಡ್ತೀವಿ, ಅಥವಾ ಬಂಧು ಬಾಂಧವರೊಟ್ಟಿಗೆ ಉತ್ತಮ ಬಾಂಧವ್ಯ ಇರೋದಿಲ್ಲ, ವ್ಯವಹಾರಗಳು ಲೆಕ್ಕದಲ್ಲಿ ವೀಕ್ ಇರ್ತಾರೆ. ಯಾರು ಬುಧ ಸಮಸ್ಯೆ ಇದೆಯೋ ಲೆಕ್ಕದಲ್ಲಿ ವೀಕ್ ಇರ್ತಾರೆ. ನೋಡಿ, ಅತ್ಯಂತ ಸರಳವಾಗಿ ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ವಿಧಾನ ಏನು? ಕೊರಿಯಾಂಡರ್ ಜ್ಯೂಸ್ ಕುಡಿತಕ್ಕಂಥ ಕೆಲಸ ಮಾಡಿ. ಕೊರಿಯಾಂಡರ್ ಜ್ಯೂಸ್ ಅಂದರೆ ಕೆಲವ್ರಿಗೆ ಗೊತ್ತಾಗಲ್ಲ, ಕೊತ್ತಂಬರಿ ಸೊಪ್ಪಿನ ಜ್ಯೂಸ್ ಅಂತ ನೋಡ್ಬೇಕು. ಹಾಗೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಈ ಆ ಮಂತ್ರ ಯಾವಾಗಲೂ ಸದಾ ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಯಾರ್ಯಾರಿಗೆ ಬುಧ ಸಮಸ್ಯೆ ಇದೆ ಅಂದಾಗ ನಿತ್ಯ ಸುಮಂಗಳಿಯವರಿಗೆ, ನಿತ್ಯ ಸುಮಂಗಳಿಯವರಿಗೆ ನಿಮಗೆ ಮಂಗಳಮುಖಿಯರು ಅಂತ ನೋಡಿದ್ವಿ. ಈ ಮಂಗಳ ಮುಖಿಯವರಿಗೆ ಮಂಗಳ ದ್ರವ್ಯವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ತಗೊಳ್ತಾ ಇರಿ. ಆಗಿದ್ದಾಗೆ ಯಾರ್ಯಾರಿಗೆ ಬುಧನ ಸಮಸ್ಯೆ ಇದೆಯೋ ಹಸಿರು ಪ್ರದೇಶದಲ್ಲಿ ಒಂದಷ್ಟು ಕಾಲ ಸ್ವಲ್ಪ ಕಳೀತಕ್ಕಂಥದ್ದು ಅಥವಾ ಊಟ ತಿಂಡಿ ತಿನಿಸುಗಳನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇದರಿಂದ ಬುಧನಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತದೆ. ಬಹಳ ಅತ್ಯಂತ ಸರಳ ಸಜ್ಜನಿಕೆ ಮಹತ್ವಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಅಥವಾ ಚತುರ್ಥ ಅಂದರೆ ನಾಲ್ಕು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ, ವಿದ್ಯಾಭ್ಯಾಸದಲ್ಲೂ ವೃದ್ಧಿ ಅಂತ ನೋಡಿದ್ವಿ. ಇಷ್ಟು ಈ ದಿನದ ಮಹತ್ವದ ಮಾಹಿತಿ ಕೊಟ್ಟಿದ್ದೇನೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.